ಹಿಂದಿನ ನಮ್ಮ ವಿರಾಸತ್ಗಳಲ್ಲಿ ದೇಶೀಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರನ್ನು ಗುರುತಿಸಿ ಆಳ್ವಾಸ್ ವಿರಾಸತ್ ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ಆದರೆ ನಮ್ಮ ಮನೆಯಲ್ಲಿದ್ದವರನ್ನು ನಾವು ಗೌರವಿಸಬೇಕಾದ ನಮ್ಮ ಕರ್ತವ್ಯ. ಈ ದೃಷ್ಟಿಯಲ್ಲಿ ನೋಡಿದ್ರೆ ನಮ್ಮ ಕರ್ನಾಟಕಕ್ಕೆ ಮತ್ತು ಕನ್ನ ಕರ್ನಾಟಕ ಮತ್ತು ಹಿಂದೂಸ್ತಾನ್ ಸಂಗೀತಕ್ಕೆ ಅಪೂರ್ವವಂತ ಗೌರವ ತಂದು ಕೊಟ್ಟಂತ ಮೂರು ಕಲಾವಿದರು ನಮ್ಮೊಟ್ಟಿಗಿದ್ದಾರೆ. ನಾನು ಬಹಳ ಮುಖ್ಯವಾಗಿ ಮೈಸೂರು ಮಂಜುನಾಥ್ರವರನ್ನು ಹೇಳ್ಬೇಕು. ಮೈಸೂರು ಮಂಜುನಾಥ್ರವರ ಮೂರು ಜನರೇಷನ್ ತೆಗೀರಿ. ಅವರ ತಂದೆ ಮಹಾದೇವಪುರ ನನಗೆ ಬಹಳ ಹತ್ತಿರದವರು. ಅವರು ಮೈಸೂರು ಆಸ್ಥಾನದಲ್ಲಿ ವಯಲಿನ್ ಅನ್ನು ವಾದನ ಮಾಡ್ತಾ ಇದ್ದವರು. ಆ ಕಾಲದಲ್ಲಿ ತನ್ನ ಮಕ್ಕಳಿಗೆ ಮೈಸೂರು ಮಂಜುನಾಥ್ ಮತ್ತು ನಾಗರಾಜ್ರವರಿಗೆ ವಯಲಿನ್ ಅನ್ನು ಕಲಿಸಿ ಅದ್ಭುತ ಕಲಾವಿದರನ್ನು ಮಾಡಿ ನಮ್ಮ ದೇಶದ ಸಂಪತ್ತಾಗಿ ಬೆಳೆಸಿದರು. ಇದು ಎರಡನೇ ಜನರೇಷನ್. ಮಹಾದೇವಪುರ ಆದ್ಮೇಲೆ ಮೈಸೂರು ಮಂಜುನಾಥ್ ಇರ್ಬೋದು, ಮೈಸೂರು ನಾಗರಾಜ್ ಇರ್ಬೋದು. ಇವರು ಒಂದು ಇದ್ದುಕೊಂಡು ಆ ಶಾಸ್ತ್ರೀಯ ಕರ್ನಾಟಕ ಸಂಗೀತಕ್ಕೆ ಅಂತ ಒತ್ತು ಕೊಟ್ಟರು ನೋಡಿ. ಈಗ ಅವರ ಮಗ ಸುಮಂತ್, ಅವನು ಇವತ್ತು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಇವತ್ತು ಪ್ರೋಗ್ರಾಮ್ ಕೊಡ್ಲಿಕ್ಕೆ ಇರುವವ, ಇಂಗ್ಲೆಂಡ್ ನಲ್ಲಿ ಇವತ್ತು ಕೊಡ್ತಾ ಇದ್ದಾನೆ. ನಮ್ಮಲ್ಲಿ ಎಷ್ಟೋ ಬಾರಿ ಬಂದು ನಮ್ಮಲ್ಲಿ ಪ್ರೋಗ್ರಾಮ್ ಕೊಟ್ಟವ. ಮಾಸ್ಟರ್ ಮಾಸ್ಟರ್ ಇನ್ ಇದರಲ್ಲಿ ಯಾವುದರಲ್ಲಿ ನಮ್ಮ ಕಲೆಯಲ್ಲಿ ಮಾಡಿಕೊಂಡು ಈಗ ಅವರು ಆ ಹುಡುಗನು ಇವತ್ತು ವೈಲಿನ್ ವೈಲಿನ್ ವಾದನ ಆಗಿದ್ದಾರೆ. ಮೂರು ಜನರೇಷನ್. ಇವತ್ತು ಒಂದು ಕಾಲದಲ್ಲಿ ಕರ್ನಾಟಕ ಸಂಗೀತ ಅಂತ ಹೇಳಿದ್ರೆ ಅದು ತಮಿಳುನಾಡಿನ ಒಂದು ಸೊತ್ತಾಗಿತ್ತು. ಆದ್ರೆ ನಮ್ಮ ಕರ್ನಾಟಕಕ್ಕೆ ಕರ್ನಾಟಕದಲ್ಲೂ ಇಂಥ ಕಲಾವಿದರಿದ್ದಾರೆ ಎಂಬುದನ್ನು ತೋರಿಸಿಕೊಟ್ಟವರು. ಆಮೇಲೆ ನಮ್ಮ ಪ್ರವೀಣ್ ಗೋಡ್ಖಿಂಡೆ ಅವರು, ಪ್ರವೀಣ್ ಗೋಡ್ಖಿಂಡೆ ಅವರು ಅವರ ತಂದೆಯೂ ಕೂಡ ವೆಂಕಟೇಶ್ ಗೋಡ್ಖಿಂಡೆ ಅವರು ಬಾನ್ಸುರಿಯಲ್ಲಿ, ಹಿಂದೂಸ್ತಾನ್ ಬಾನ್ಸುರಿಯಲ್ಲಿ ಏನ್ ಕೆಲಸ ಮಾಡಿದ್ದಾರೆ ನಿಮ್ಗೆ ಗೊತ್ತು. ಆಮೇಲೆ ಇವತ್ತು ಪ್ರವೀಣ್ ಗೋಡ್ಖಿಂಡೆ ಅವರು ಕೂಡ ಇವತ್ತು ಸ್ವತಃ ಒಂದು ಇಂಜಿನಿಯರಿಂಗ್ ಪದವೀಧರರಾಗಿ ಬಿ ಕಲ್ತು ಎಸ್ ಡಿ ಎಂ ಕಾಲೇಜಿನಲ್ಲಿ ಧಾರವಾಡದಲ್ಲಿ ಕಲ್ತು ಆಮೇಲೆ ಆಗ್ಲೇ ಅವರ ಸಾಧನೆಗಳನ್ನು ಮಾಡಿಕೊಂಡು ದೇಶದಲ್ಲಿ ಗುರುತಿಸಿಕೊಂಡು ಇವತ್ತು ದೇಶದ ಒಂದು ನಂಬರ್ ಒಂದು, ನಂಬರ್ ಎರಡು, ನಂಬರ್ ಮೂರು ಸ್ಥಾನದಲ್ಲಿ ಅವರು ಇವತ್ತು ಇದ್ದಾರೆ. ಇವತ್ತು ಅವರ ಮಗ ಶರದ್ ಗೋಡ್ಖಿಂಡಿ ಅವರು ಕೂಡ ಇದೇ ವಿಭಾಗದಲ್ಲಿ ಮೂರು ಜನರೇಷನ್ ಅಲ್ಲಿ ಇರುವುದನ್ನು ನಾವು ಗಮನಿಸಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ವಿಜಯ ಪ್ರಕಾಶ್ ಅವರು, ಇವರ ತಂದೆ ರಾಮಶೇಷರವರು, ಇವರು ಕೂಡ ಹಾಡುಗಾರರಾಗಿದ್ದುಕೊಂಡು ಇದ್ದುಕೊಂಡು ಮಗನನ್ನು ವಿಜಯ ಪ್ರಕಾಶನನ್ನು ಈ ಕ್ಷೇತ್ರಕ್ಕೆ ಬಿಟ್ಟುಕೊಂಡು ಆರು ಭಾಷೆಗಳಲ್ಲಿ ಆರು ಭಾಷೆಗಳಲ್ಲಿ ಸುಮಾರು ಐದು ಸಾವಿರಕ್ಕೂ ಮಿಕ್ಕಿದಂತ ಗಾಯನಗಳನ್ನು ಇವತ್ತು ಸಿನಿಮಾ ಸಂಗೀತಗಳನ್ನು ಹಾಡಿದಂತ ಒಬ್ಬ ದೊಡ್ಡ ದಿಗ್ಗಜ ಅಂತ ವಿಜಯ ಪ್ರಕಾಶ್ ಅವರು ಇವತ್ತಿದ್ದಾರೆ. ಇವರೆಲ್ಲ ಇವರನ್ನೆಲ್ಲ ಇವತ್ತು ನಿಮ್ಮ ಸಮ್ಮುಖದಲ್ಲಿ ಇವತ್ತು ಸನ್ಮಾನ ಮಾಡುದಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಸಂತೋಷ ನಮ್ಗೆ ಬೇರೆ ಇಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಇವತ್ತು ಎಂತ ಸಂಪತ್ತಿದೆ, ನಮ್ಮ ಕರ್ನಾಟಕದಲ್ಲಿ ಎಂತ ಸಂಪತ್ತಿದೆ ಎಂಬುದನ್ನು ತಾವುಗಳೆಲ್ಲ ಇದನ್ನು ಅರಿತುಕೊಳ್ಬೇಕು. ಇದರ ಜೊತೆ ಇವತ್ತು ಸಮಾರೋಪ ಸಮಾರಂಭದಲ್ಲಿ ಇದ್ದೇವೆ. ನಮ್ಮ ಈ ಕಾರ್ಯಕ್ರಮಗಳೆಲ್ಲ ಮುಗಿದ ಮೇಲೆ ನಮ್ಮ ಎಡಭಾಗದಲ್ಲಿರುವಂತಹ ನಮ್ಮ ರಥವನ್ನು ಪುನಃ ಬಲಭಾಗಕ್ಕೆ ಎಳೆದು ಇವತ್ತು ಈ ವರ್ಷದ ಆಳ್ವಾಸ್ ವಿರಾಸತ್ ಮುಗಿಸಿ ಇನ್ನು ಬರುವ ವರ್ಷದ ವಿರಾಸತ್ತನ್ನು ನಾವು ಎದುರಿಸ್ತಾ ಇದ್ದೇವೆ. ಮಕ್ಕಳೇ, ನಿಮ್ಮಂತ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಎದುರಿನಲ್ಲಿ ಇದೆಲ್ಲವನ್ನು ಮಾಡ್ಲಿಕ್ಕೆ ನಂಗೆ ಬಹಳ ಸಂತೋಷವಾಗ್ತದೆ. ಇವತ್ತು ಇಲ್ಲಿದ್ದಂತ ನಮ್ಮ ಸಂಸದರಿಗೆ ಮತ್ತು ನಮ್ಮ ಇಲ್ಲಿದ್ದಂತ ವೇದವ್ಯಾಸ ಕಾಮತ್ ಅವರು, ಇವತ್ತು ಪುರಾಣಿಕರವರು, ಶ್ರೀಪತಿ ಭಟ್ರವರು ಮತ್ತು ನಮ್ಮ ಪಿ ಜಿ ಆರ್ ಸಿಂಧ್ಯರವರಿಗೆ, ಅಭಯ್ ಚಂದ್ರರವರಿಗೆ, ಎಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸಿಕೊಂಡು ಪರಮ ಪೂಜ್ಯ ಸ್ವಾಮೀಜಿಗಳಲ್ಲೂ ಆಶೀರ್ವಾದ ಬೇಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ ಇಷ್ಟ ತನಕದ ವಿರಾಸತ್ತಲ್ಲಿ ನಿಮ್ಮ ಬೆಸ್ಟ್ ವಿರಾಸತ್ ಯಾವುದು ಅಂತ ನನಗೆ ಪ್ರತಿ ಸಲವೂ ಕೇಳ್ತಾರೆ. ನಾನು ಹೇಳುದು ಈ ವರ್ಷದ ವಿರಾಸತ್ತೇ ಪರಮಶ್ರೇಷ್ಠ ಅಂತ ನಾವು ಹೇಳುದು. ಯಾಕೆಂತ ಹೇಳಿದ್ರೆ ಹೀಗೆ ಹೀಗೆ ಹೇಳಿದ್ರೇನೆ ವಿರಾಸ ನೂರು ಕಾಲ ಸೂರ್ಯಚಂದ್ರನ ಕಾಲ ಹೋಗ್ಲಿಕ್ಕೆ ಸಾಧ್ಯ, ಇಲ್ಲದೆ ಹೋದ್ರೆ ವಿರಾಸತ್ ಸವಕಲ್ ನಾಣ್ಯವಾಗ್ತದೆ. ಆದ್ದರಿಂದ ಪ್ರತಿ ವರ್ಷವೂ ನಿಮ್ಮಂತ ಮಕ್ಕಳ ಎದುರಿನಲ್ಲಿ ಹೊಸ್ತನ ಹೊಸ್ತನ ಹೊಸ್ತನವನ್ನು ಮಾಡಿ ವಿರಾಸತ್ ನೂರು ಕಾಲವರೆಗೆ ಕೊಂಡೋಗುವುದು ಕೊಂಡೋಗುವಾಗೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ಕೈ ಮುಗಿದುಕೊಂಡು, ಮತ್ತು ಈ ಸಲ ಇದನ್ನು ಸಂಪೂರ್ಣವಾಗಿ ನಾನು ದೇಶಕ್ಕಾಗಿ ನಮ್ಮ ತ್ಯಾಗ ಮಾಡಿದ ವೀರ ಯೋಧ ಕ್ಯಾಪ್ಟನ್ ಎಂ ಇ ಪ್ರಾಂಜಲ್ ರವರಿಗೆ ನಾವು ಸಮರ್ಪಣೆ ಮಾಡಿದ್ದೇವೆ. ನಮಗೂ ಒಂದು ಸಾರ್ಥಕತೆ ಬಂದಿದೆ, ಅವರಿಗೆ ಸಮರ್ಪಣೆ ಮಾಡಿದ್ದರಿಂದ ನಮಗೂ ಕೂಡ ಸಾರ್ಥಕತೆ ಬಂದಿದೆ ಎಂಬ ಮಾತನ್ನು ಹೇಳಿಕೊಂಡು.